ಎಲ್ಲರೂ ನೆನಪಿಟ್ಕೊಳ್ಳಿ ದಯವಿಟ್ಟು, ಎಲ್ಲರೂ ನೆನಪಿಟ್ಕೊಳ್ಳಿ ದಯವಿಟ್ಟು. ನಮ್ಮ ಸಮೃದ್ಧಿ ಮಂಜಣ್ಣ ಅವರು, ನಮ್ಮ ಸಮೃದ್ಧಿ ಮಂಜಣ್ಣ ಅವರು ಮುಂದಿನ ದಿನಗಳಲ್ಲಿ ಸಚಿವರಾಗಲಿ, ಮುಂದಿನ ದಿನಗಳಲ್ಲಿ ಸಚಿವರಾಗಲಿ, ಇನ್ನ ಮುಂದಿನ ದಿನಗಳಲ್ಲಿ ಭಾರತ ಸರ್ಕಾರದ ಲೋಕಸಭೆ ಚುನಾವಣೆ ಗೆದ್ದು ಕೇಂದ್ರ ಸಚಿವರಾಗಲಿ ಅಂತ ಹೇಳ್ಬಿಟ್ಟು ಆ ತಾಯಿಗೆ ತಾವೆಲ್ಲರೂ ಕೂಡ ಒಂದು ನಮಸ್ಕಾರ ಹಾಕ್ರಿ. ಭಾರತ ಸರ್ಕಾರದ ಲೋಕಸಭೆ ಚುನಾವಣೆ ಗೆದ್ದು ಕೇಂದ್ರ ಸಚಿವರಾಗಲಿ, ಭಾರತ ಸರ್ಕಾರದ ಲೋಕಸಭೆ ಚುನಾವಣೆ ಗೆದ್ದು ಕೇಂದ್ರ ಸಚಿವರಾಗಲಿ. ತಾಯಿಗೆ ತಾವೆಲ್ಲರೂ ಕೂಡ ಒಂದು ನಮಸ್ಕಾರ ಹಾಕ್ರಿ. ಆ ತಾಯಿಗೆ ತಾವೆಲ್ಲರೂ ಕೂಡ ಒಂದು ನಮಸ್ಕಾರ ಹಾಕ್ರಿ.
ವಾರ್ಡ್ ನಂಬರ್ 3 ಗಣೇಶ್ ಪಾಳ್ಯದ ಕೌನ್ಸಿಲರು, ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿ ಇದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ನಮ್ಮ ಮುತ್ಯಾಲಪೇಟೆ ಗ್ಯಾಸ್ ರಗನ್ ಅವರು ನಗರಸಭೆ ಸದಸ್ಯರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ನಮ್ಮ ಮಾರುತಿ ನಗರ ರಾಮಣ್ಣ ಅವರು, ಅವರು JDS ಯುವ ಮುಖಂಡರಾದ ರಾಮಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ನಮ್ಮ ನೇತಾಜಿ ನಗರ ಮಾಜಿ ನಗರಸಭೆ ಸದಸ್ಯರವರು ಬಂದಿದ್ದಾರೆ, ನಮ್ಮ ತಾಯಿ ಅವರು, ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಸುರೇಶ್ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
ಸುರೇಶ್, ಏನು?
ನಮ್ಮ ಗುನ್ಗೇನಪಾಳ್ಯದ ನಗರಸಭೆ ಸದಸ್ಯರು ಬಂದಿದ್ದಾರೆ, ನಾಗೇಶ್ ಅಣ್ಣ ಅವರು, ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
ಮೂಡಲಬಾಗಿಲು Mulbagal ತಾಲೂಕಿನ ಓಂ ಶಕ್ತಿ ಭಕ್ತಾದಿಗಳಿಗೆ ಹಾಗೂ ಮಾಲಧಾರಿಗಳಿಗೆ ನಮ್ಮ Mulbagal ಜಾತ್ಯತೀತ ಜನತಾ ದಳದ ಪಕ್ಷದ ವತಿಯಿಂದ ಅವರಿಗೆ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಈಗ ವಿಶೇಷತೆ ಏನಪ್ಪಾ ಅಂದ್ರೆ, ನಮ್ಮ ಸಮೃದ್ಧಿ ಮಂಜಣ್ಣ ಅವರು Mulbagal ತಾಲೂಕಿಗೆ ಆಗಮಿಸಿದಾಗ ಆವತ್ತಿನಿಂದ ಇವತ್ತಿನವರೆಗೂ, ಮುಂದೆ ಅವ್ರು ಇರೋವರೆಗೂ ಕೂಡ ಈ ಓಂ ಶಕ್ತಿ ಮಾಲಧಾರಿಗಳಿಗೆ ಉಚಿತ ಬಸ್ ವ್ಯವಸ್ಥೆಯನ್ನು ಮಾಡೋದಕ್ಕೆ ಸಂಪೂರ್ಣ ಸಹಕಾರ ಕೊಟ್ಟು, ನಮ್ಮ Mulbagal ಡಿಪೋದಲ್ಲಿ ಬಸ್ಸುಗಳು ಸಾಕಾಗ್ತಾ ಇಲ್ಲ. ಶ್ರೀನಿವಾಸಪುರ, ಕೋಲಾರ, ಚಿಂತಾಮಣಿ, ಮಾಲೂರು ಡಿಪೋಗಳಿಂದ ಕೂಡ ಬಸ್ಸುಗಳನ್ನು ತರಿಸಿ Mulbagal ತಾಲೂಕಿನಾದ್ಯಂತ ಎಲ್ಲ ಯಾರು ಇಷ್ಟಕ್ಕೆ ಬಸ್ ಕೇಳಿದ್ರು ಅಷ್ಟು ಬಸ್ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ ನಮ್ಮ ಸಮೃದ್ಧಿ ಮಂಜಣ್ಣವರು. ಅವರಿಗೆ ಪ್ರತ್ಯೇಕವಾಗಿ ನಮ್ಮ Mulbagalನ ತಾಲೂಕಿನ ಎಲ್ಲ ಜನತೆ ಹಾಗೂ ಎಲ್ಲ ಮಾಲಧಾರಿಗಳು ಕೂಡ ಇಷ್ಟೆಲ್ಲ ಅವರಿಗೆ ಓಂ ಶಕ್ತಿ ದೇವರ ದರ್ಶನಕ್ಕೆ ಸಹಾಯ ಮಾಡ್ತಾ ಇರ್ತಕ್ಕಂಥ ಸಮೃದ್ಧಿ ಮಂಜಣ್ಣವರಿಗೆ ತಾವು ಅಲ್ಲಿ ಹೋಗಿ ದೇವಸ್ಥಾನ ಹತ್ರ ತಮ್ಮ ಕುಟುಂಬಕ್ಕೆ ಫಸ್ಟ್ ಬೇಡಿಕೆ ಇಡ್ರಿ. ಯಾರಿಗೆ? ಓಂ ಶಕ್ತಿ ತಾಯಿಗೆ ನಮ್ಮ ಕುಟುಂಬ ಚೆನ್ನಾಗಿರ್ಬೇಕು, ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು, ನಾವೆಲ್ಲರೂ ಕೂಡ ಆರೋಗ್ಯವಾಗಿ ಸಮೃದ್ಧವಾಗಿ ನಮ್ಮ ಕುಟುಂಬ ಇರ್ಬೇಕಂತ ಫಸ್ಟು ನಿಮ್ಮ ಕುಟುಂಬವನ್ನ ಪ್ರಾರ್ಥನೆ ಮಾಡ್ರಿ. ಅದಾದ್ಮೇಲೆ ಎಲ್ಲೋ ಒಂದು ಜಾಗದಲ್ಲಿ ಎಲ್ಲರೂ ನೆನ್ಪಿಟ್ಕೊಳ್ಳಿ ದಯವಿಟ್ಟು, ಸಮೃದ್ಧಿ ಮಂಜಣ್ಣ ಅವ್ರು ನಮ್ಮನ್ನು ಇಷ್ಟು ಬಾಧೆ ಬಿಟ್ಟು ಇಷ್ಟು ವ್ಯವಸ್ಥೆಗಳು ಮಾಡಿ ಸಂಪೂರ್ಣ ತಾಯಿ ಕೃಪಾ ಕಟಾಕ್ಷಕ್ಕೆ ನಮ್ಮನ್ನು ಕಳಿಸ್ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಈ ತಾಯಿ ಒಳ್ಳೆ ಆಶೀರ್ವಾದ ಕೊಡ್ಲಿ, ಮುಂದಿನ ದಿನಗಳಲ್ಲಿ ಸಚಿವರಾಗಲಿ, ಇನ್ನ ಮುಂದಿನ ದಿನಗಳಲ್ಲಿ ಭಾರತ ಸರ್ಕಾರದ ಲೋಕಸಭೆ ಚುನಾವಣೆ ಗೆದ್ದು ಕೇಂದ್ರ ಸಚಿವರಾಗಲಿ ಅಂತ ಹೇಳ್ಬಿಟ್ಟು ಆ ತಾಯಿಗೆ ತಾವೆಲ್ಲರೂ ಕೂಡ ಒಂದು ನಮಸ್ಕಾರ ಹಾಕ್ರಿ. ನಿಮ್ಮೆಲ್ಲರ ಆಶೀರ್ವಾದ ಇದ್ರೆ ಆ ತಾಯಿ ಆ ಗ್ಯಾರಂಟಿ ಆ ಒಂದು ವರವನ್ನು ಕೊಟ್ಟು ಅದನ್ನು ನೆರವೇರಿಸ್ಕೊಡ್ತಾರೆ ಅಂತ ನಂಬಿಕೆ ನಮಗಿದೆ. ಅದಾದ ಮೇಲೆ ನಮ್ಮ ನೇತಾಜಿ ನಗರದಲ್ಲಿ ವಿಜಯ್ ಕುಮಾರ್ ಅವರು, ವಿಜಯ್ ಕುಮಾರ್ ಅಂದ್ರೆ JDS, JDS ಅಂದ್ರೆ ವಿಜಯ್ ಕುಮಾರ್. ಅವ್ರ ಪಕ್ಕದಲ್ಲಿ ಅವರಿಬ್ಬರು ಹೆಂಗೆ ಅಂದ್ರೆ ರಾಮ ಲಕ್ಷ್ಮಣರಿದ್ದಂಗೆ, ಸಂಜಪ್ಪ ಊರು ಸುರೇಶ್ ಅಂತ. ಅವರಿಬ್ಬರು ಕೂಡ ಈ ನೇತಾಜಿ ನಗರದಲ್ಲಿ ನಾವೆಲ್ಲ ನಮ್ಮ ಸೀನಿಯರ್ ಸಿಟಿಜನ್ ಆದ್ವಿ. ನಾವೆಲ್ಲ ಹಿಂದೆ ಹೋದ್ಮೇಲೆ ಅವ್ರು ಮುಂದೆ ಬಂದಿದ್ದಾರೆ. ಅವ್ರಿಗೂ ಕೂಡ ಆ ತಾಯಿ ಒಳ್ಳೆ ಆಶೀರ್ವಾದ ಕೊಡ್ಲಿ. ಇಂಥ ವ್ಯವಸ್ಥೆ ಭಕ್ತಾದಿಗಳಿಗೆ ಇನ್ನೂ ಹೆಚ್ಚಿಗೆ ಒಂದು ಸಹಾಯ ಮಾಡೋ ಶಕ್ತಿ ಅವ್ರು ಕೊಡ್ಲಿ, ಆರೋಗ್ಯ ಕೊಡ್ಲಿ, ಮುಂದಿನ ದಿನಗಳಲ್ಲಿ ಒಳ್ಳೆ ಒಂದು ಸ್ಥಾನಮಾನ, ರಾಜಕೀಯವಾಗಿ ಸ್ಥಾನಮಾನ ನೀಡಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಆಡೋದಕ್ಕೆ ಅವಕಾಶ ಕೊಡೋ ನಿಮ್ಮೆಲ್ರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.